ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ 224 ವಿಧಾನಸಭಾ ಕ್ಷೇತ್ರಕ್ಕೂ ಸಮಾನವಾದ ಅನುದಾನ ನೀಡತಕ್ಕಂಥದ್ದು ರಾಜ್ಯದ ಮುಖ್ಯಮಂತ್ರಿಯವರ ಶಾಸನಬದ್ಧ ಅಧಿಕಾರ ಆಗಿದೆ. ಆದರೆ ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ 50 ಕೋಟಿ, ಬಿಜೆಪಿ ಮತ್ತೆ ಜೆಡಿಎಸ್ ಇತರೆ ಪಕ್ಷದ ಶಾಸಕರಿಗೆ 25 ಕೋಟಿ ಅನುದಾನವನ್ನು ಪ್ರಕಟಿಸಿ ತಾರತಮ್ಯ ಎಸಗಿರ್ತಕ್ಕಂಥದ್ದು ಸರಿಯಲ್ಲ ಅಂತ ಹೇಳಿ ಒಂದು ಕಾಲಕ್ಕೆ ಸಿದ್ದರಾಮಯ್ಯ ಅವರ ಶಿಷ್ಯ ಅಂತ ಕರೆಸ್ಕೊಳ್ತಾ ಇದ್ದಂತಹ ಈಗ ಜೆಡಿಎಸ್ನ ಶಾಸಕರಾಗಿರ್ತಕ್ಕಂಥ ಎ ಮಂಜು ಅವರು ಸಿದ್ದರಾಮಯ್ಯ ವಿರುದ್ಧ, ಸಿದ್ದರಾಮಯ್ಯ ಅವರ ನಡೆಯ ವಿರುದ್ಧ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಅರಕಲಗೂಡಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರೋ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯಕ್ಕೆ ಮುಖ್ಯಮಂತ್ರಿನಾ ಅಥವಾ ಕಾಂಗ್ರೆಸ್ ಮುಖ್ಯಮಂತ್ರಿನಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಕಾಂಗ್ರೆಸ್ಗೆ ಮುಖ್ಯಮಂತ್ರಿ ಎಂದಾದ್ರೆ ನಾವು ಅವರನ್ನ ಪ್ರಶ್ನೆ ಮಾಡಕ್ ಹೋಗೋದಿಲ್ರಿ. ಒಂದು ವೇಳೆ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಅಷ್ಟೇ ನೀವು ದುಡ್ಡು ಕೊಡ್ತೀರಿ, ಅವ್ರು ಮಾತ್ರ ಅಭಿವೃದ್ಧಿ ಮಾಡಬೇಕು ಅಂತ ಅಂದ್ರೆ ಹೆಂಗೆ? ಇಡೀ ರಾಜ್ಯಕ್ಕೆ ಸಮಾನವಾದಂತಹ ಅನುದಾನವನ್ನು ಕೊಡಬೇಕು ಅಂತ ಕೇಳಿದ್ದಾರೆ. ಕಾಂಗ್ರೆಸ್ ಶಾಸಕರಿಗೆ ನೀಡುವಂತೆಯೇ ನಮಗೂ ಕೂಡ ಅಷ್ಟೇ ಅನುದಾನ ಕೊಡಬೇಕು. ನಮಗೆ ನೀಡಿರೋ ಅನುದಾನದಲ್ಲಿ 25 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಇದರಲ್ಲಿ ಶೇಕಡ 50ರಷ್ಟು ಲೋಕೋಪಯೋಗಿ ಇಲಾಖೆ ಕೊಡಬೇಕು, 15 ಕೋಟಿ ಜಿಲ್ಲಾ ಪಂಚಾಯತಿ ಇತರ ಇಲಾಖೆಗೆ ಮೀಸಲಿರಿಸಲಾಗಿದೆ. ಉಳಿದ ಕೇವಲ 10 ಕೋಟಿಯಲ್ಲಿ ಇಡೀ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಯನ್ನು ಹೆಂಗ ಮಾಡಕ್ ಸಾಧ್ಯ? 2 ವರ್ಷ ಆದ್ಮೇಲೆ ಏನೋ ಅನುದಾನ ಕೊಟ್ಟಿದ್ದೀರಿ, ಸ್ವಾಗತಿಸಿವಿ, ಆದ್ರೆ ಕೊಡೋದ್ ಕೊಡ್ತೀರಿ, ಸಮಾನವಾದ ಅನುದಾನವನ್ನು ಕೊಡಿ ಅಂತ ಕೇಳಿದ್ದಾರೆ.
ಪತ್ರಿಕೆಗಳನ್ನು ನಾನು ನೋಡಿದೆ. ಇವತ್ತು ಪತ್ರಿಕೆಯಲ್ಲಿ ಅನುದಾನವನ್ನ ಶಾಸಕರುಗಳಿಗೆ ಕೊಟ್ಟಿರ್ತಕ್ಕಂಥದ್ದನ್ನ ಪ್ರಕಟಣೆ ಮಾಡವ್ರೆ. ಅವ್ರು ಮಾಡಿರೋದೇನು ಅಂದ್ರೆ 50 ಕೋಟಿ ರೂಪಾಯಿ ಅನುದಾನವನ್ನ ಕಾಂಗ್ರೆಸ್ ಶಾಸಕರಿಗೆ ಮಾತ್ರ ಕೊಡ್ತಕ್ಕಂಥದ್ದು. ನನ್ನ ಪ್ರಶ್ನೆ, ಮುಖ್ಯಮಂತ್ರಿಯವರು ಕಾಂಗ್ರೆಸ್ಗೆ ಮುಖ್ಯಮಂತ್ರಿನ ರಾಜ್ಯಕ್ಕೆ ಮುಖ್ಯಮಂತ್ರಿನ ಅಂತಕ್ಕಂಥದ್ದನ್ನ ಹೇಳ್ಬಿಡ್ಬೇಕು. ನಾವು ಕಾಂಗ್ರೆಸ್ಗೆ ಮುಖ್ಯಮಂತ್ರಿ ಅಂದ್ರೆ ನಾವೇನು ಅವ್ರಿಗೆ ಕ್ವಶನ್ ಮಾಡಕ್ ಹೋಗಲ್ಲ. ಅವ್ರಿಗೆ ಕಾಂಗ್ರೆಸ್ಗೆ ನಾಯಕರಷ್ಟೇ, ಮುಖ್ಯಮಂತ್ರಿ ಅಂದ್ರೆ ರಾಜ್ಯಕ್ಕೆ ಮುಖ್ಯಮಂತ್ರಿ. ಅಭಿವೃದ್ಧಿ ಅಂತಕ್ಕಂಥದ್ದು 224 ಕ್ಷೇತ್ರಕ್ಕೂ ಸಮಾನವಾಗಿ ಮಾಡ್ತಕ್ಕಂಥದ್ದಕ್ಕೆ ಒಬ್ಬ ಮುಖ್ಯಮಂತ್ರಿ ಸಮಾನವಾಗಿ ಇರಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ. ಈಗ ನಮ್ಗೇನು 25 ಕೊಟ್ಟಿದ್ದಾರೆ, ಅದನ್ನ ಅವ್ರಿಗೆ ಎಷ್ಟು ಕೊಟ್ಟಿದ್ದಾರೆ ಅಷ್ಟೇ ಕೊಡ್ತಕ್ಕಂಥದ್ದನ್ನ ಮಾಡಬೇಕು. ಅದು 25 ಕೋಟಿನಲ್ಲೂ ಏನ್ ಮಾಡಿದ್ದಾರೆ, 12.5 ಕೋಟಿ PWDಗೆ ಅದನ್ನ ಎಕ್ಸ್ಚೇಂಜ್ ಚೇಂಜ್ ಮಾಡಬೇಕು ಅಂತ ಮಾಡಿದ್ದಾರೆ ನಮ್ಗೆ 25 ಕೋಟಿನಲ್ಲಿ. ಅಂದ್ರೆ ನಮ್ಗೆ ಅನುದಾನ ಸಿಗೋದು ಕೇವಲ 8ರಿಂದ 10 ಕೋಟಿ ಮಾತ್ರ. ಈಗ ನನ್ನ ಒತ್ತಾಯ ಮುಖ್ಯಮಂತ್ರಿಯವರಿಗೆ, ತಾವು ಮಾಡಿರ್ತಕ್ಕಂಥದ್ದಕ್ಕೆ ಸ್ವಾಗತ, ಬದಲಾವಣೆ ಮಾಡಿ ಮಾಡಬೇಕು. 224 ಕ್ಷೇತ್ರಗಳಿಗೂ ಸಮಾನವಾಗಿ ಕೊಡ್ತಕ್ಕಂಥದ್ದಾಗಬೇಕು. ಯಾಕೆ ಸಿದ್ದರಾಮಯ್ಯನವರು ಈ ರೀತಿಯಾಗಿ ತಾರತಮ್ಯ ಮಾಡಿದಿರಿ? ಇದು ಒಳ್ಳೇದಲ್ಲ. ನೀವು ಮಾಡ್ತಕ್ಕಂಥದ್ದನ್ನ ಸಮಾನವಾಗಿ ಮಾಡ್ತೀವಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.